ನಮಸ್ಕಾರ ನನ್ನವರೆಲ್ಲರಿಗೂ. ಟೈಮು ಆರು ಗಂಟೆ ಆಯಿತು. ಬಾಕ್ಲಿಗೆ ನೀರು ಹಾಕಿ ರಂಗೋಲಿ ಬಿಟ್ಟು ಅಡುಗೆಗೆ ಮಾಡಬೇಕು, ಅದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಏನು ಗೊತ್ತಾ, ನಮ್ಮ ಮನೆಯವ್ರು ಒಂದು ಸೆಲ್ಫಿ ಸ್ಟಿಕ್ ತಂದು ಕೊಟ್ಬಿಟ್ಟು ಏನು ವಿಡಿಯೋ ಮಾಡಿದೆ ಏನು ವಿಡಿಯೋ ಮಾಡಿದೆ, ತಿನ್ನೋದು ಮಾತ್ರ ಮಾಡಬೇಡ, ನೀನು ಬಡ್ಕೊಳೋದೊಂದು ಮಾಡಬೇಡ, ಏನಾದರೂ ಬ್ಲಾಗ್ ಥರ ಬ್ಲಾಗ್ ಥರ ಅದು ಹೇಳೋಕ್ಕೂ ಬರಲ್ಲ, ನನಗೂ ಬರಲ್ಲ, ಅವ್ರಿಗೂ ಬರಲ್ಲ, ಜಾಸ್ತಿ ದೊಡ್ಡದಾಗಿ ವಿಡಿಯೋ ಮಾಡು, ಒಂದು ಅಡುಗೆ ಮಾಡೋದು ಮಾಡು, ಒಂದು ಹಾಡು ಹೇಳು ಚೆನ್ನಾಗಿರೋದ, ಯಾರಿಗಾದ್ರೂ ಒಂದು ಸಹಾಯ ಆಗೋಂಥದ್ದು ಹೇಳು, ನೀನು ಅದು ಬಿಟ್ಬಿಟ್ಟು ಕಿರ್ಚ್ಬೇಡ ಹರ್ಚ್ಬೇಡ ಅಂತ ಹೇಳಿ ಒಂದು ಸೆಲ್ಫಿ ಸ್ಟಿಕ್ಕು ಬರೀ ಮುನ್ನೂರು ರೂಪಾಯಿ ಕೊಟ್ಟು ಒಂದು ಸೆಲ್ಫಿ ಸ್ಟಿಕ್ ತಂದು ಕೊಟ್ಟಿರೋದಕ್ಕೆ ದಿನಾ ಪಾಠ ಓದ್ತಾರೆ, ದಿನಾ ಪಾಠ ಓದ್ತಾರೆ. ಏನು ಮಾಡೋದು, ಬಸ್ಸಾರು ಮಾಡೋಣ ಅಂತ ಹಸೆ ಕಾಳು ಸುಲ್ದಿದ್ದೀನಿ. ಇಲ್ಲಿ ಕಾಣಿಸಲ್ಲ, ಗುಂಡಿ ಎಷ್ಟೊಂದವೆ. ಒಂದು ಕೆ ಜಿ ನಂಬಲ್ಲ, ಒಂದು ಕೆ ಜಿ ತೊಂಬತ್ತು ರೂಪಾಯಿ ಕೊಟ್ಟು ತಂದಿದ್ದೀನಿ. ಆಮೇಲೆ ಇನ್ನೊಂದು ಒಂದು ಕೆ ಜಿ ಕಾಯಿಗೆ ನೂರು ರೂಪಾಯಿ. ರೈತರು ಯಾಕಪ್ಪ ಬಡವ್ರು ಆತಾರಂತ ಒಂದು ರೀಲ್ಸ್ ಮಾಡಾಕಿದ್ದೆ ನಾನು. ಅದಕ್ಕೆ ತುಂಬ ಜನ ಕೆಟ್ಟದಾಗೆ ರೆಸ್ಪಾನ್ಸ್ ಮಾಡಿದ್ದಾರೆ. ನಾನು ರೈತರ ಬಗ್ಗೆ ಮಾತಾಡಿಲ್ಲ. ಕೆ ಜಿ ತರ್ ತರಕಾರಿ ಬೆಳೀತಾರಲ್ವ ರೈತರು, ಹಸೆಕಾಯಿ ರೈತರ ತಾನೇ ಬೆಳೆಯೋದು. ನಾವು ನೂರು ರೂಪಾಯಿ ಕೊಟ್ಟು ತರ್ತೀವಿ ಅಂದರೆ ಅವ್ರು ಯಾಕೆ ಬಡವರು? ಯೋಚನೆ ಮಾಡಿ, ಯಾಕೆ ಬಡವರು ಅಂದರೆ ಅವರಿಂದ ಡೈರೆಕ್ಟ್ ನಮಗೆ ಬರಲ್ಲ, ಮಧ್ಯದವ್ರು ಯಾರೋ ತಗೊಂತಾರೆ. ಮೊನ್ನೆ ಅವ್ರು ಕಾಯಿ ತರಬೇಕಾದ್ರೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಒಯ್ದು ಅಲ್ಲಿ ಮಠದ ಹತ್ರ ಒಬ್ರು ತಾತ ಹೇಳಿದ್ರು ನನಗೆ. ಏನು ಹೇಳಿದ್ರು ಅಂದರೆ, ತೋಟದ ಹತ್ರ ಹೋಗಿ ದಲ್ಲಾಳಿ ಅಂತಾರಲ್ಲ ಅವರು ಕೇಳಿದ್ರಂತೆ, ಕೊಡಿ ಫುಲ್ಲು ತಗೋತೀವಿ ಅಂತ. ಅವ್ರು ಕೇಳಿದೆಷ್ಟು? ಮೂವತ್ತು ರೂಪಾಯಿ ಕೆ ಜಿ ಕೇಳಿದ್ರಂತೆ. ಬಜಾರಲ್ಲಿರೋದೆಷ್ಟು? ಎಂಬತ್ತು ರೂಪಾಯಿ. ಅದಕ್ಕೆ ಆ ತಾತ ಒಂದು ಮಾ ಅಪ್ಪ ಒಂದು ಮಾತು ಹೇಳಿದ್ರು. ಯಾಕೆಂದರೆ ಯಾರಿಗೂ ತಾತ ಅಜ್ಜಿ ಅನ್ನಲ್ಲ, ಅಪ್ಪ ಅಮ್ಮ ಅಂತಾನೆ ಅನ್ನೋದು. ಬೈ ಮಿಸ್ಟೇಕ್ ಬಂದ್ಬಿಡ್ತು ಅಂದರೆ ತುಂಬ ಏಜ್ ಆಗಿದೆ, ಇರಲಿ. ಆ ಅಪ್ಪ ಹೇಳಿದ್ರು, ಅವರ ಅಪ್ಪ ಹಿಂಗಂತ ಕೇಳಿದ್ರು ಕಣವ, ಇಲ್ಲಿ ನೋಡಿದ್ರು ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಓಡ್ತವೆ, ನಮ್ಮ ಹತ್ರ ಮೂವತ್ತು ರೂಪಾಯಿ ಕೇಳಿದ್ರು, ಅದಕ್ಕೆ ನಾನು ಕೊಡಲಿಲ್ಲ, ನಾನೇ ತೊಗೊಂಬಂದಿದ್ದೀನಿ, ನಾನೇ ನಿಮಗೆಲ್ಲ ಮಾರ್ಕೊಂಡು ಹೋಗೋಣ ಅಂದ್ಬಿಟ್ಟು ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಮಠದ ಹತ್ರ ತೊಗೊಂಬಂದಿದ್ರು. ಕೆ ಜಿ ಎಷ್ಟು? ಅರುವತ್ತು ರೂಪಾಯಿಗೆ ಮಾರ್ತಿತ್ತು. ಅದನ್ನ ನನಗೇನು ಕೇಳ್ತು ಗೊತ್ತಾವಪ್ಪ, ನಾನು ಕೇಳಿದೆ, ಇಷ್ಟು ಚೆನ್ನಾಗಿರೋ ಅರವತ್ತು ರೂಪಾಯಿ ಕೊಡ್ತಿದ್ಯಲ್ಲಪ್ಪ, ಅಲ್ಲಿ ತೊಂಬತ್ತು ರೂಪಾಯಿ ಎಂಬತ್ತು ರೂಪಾಯಿ ಹೇಳ್ತಾರೆ ಅಂತ. ಅದಕ್ಕೆ ಈ ಉತ್ತರ ಕೊಟ್ಟರು. ಹಿಂಗಿರುತ್ತೆ. ನಾನು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದಷ್ಟೇ, ಅಲ್ಲಿ ದಲ್ಲಾಳಿಗಳು ಅಂತ ಮೆನ್ಷನ್ ಮಾಡಲಿಲ್ಲ. ಯಾರಾದರೂ ಅರ್ಥ ಮಾಡ್ಕೊಂತಾರಂತ ಒಂದು ವಿಡಿಯೋ ಮಾಡಾಕ್ತೆ. ಒಬ್ರಿಗೂ ಅರ್ಥ ಮಾಡ್ಕೊಳ್ಳೋವಷ್ಟು ಕೆಪಾಸಿಟಿ ಇಲ್ಲ ಒಬ್ರಿಗಾದ್ರೂ. ಇವಕ್ಕ ಏನು ಹೇಳಿದ್ದಾಳೆ, ಏನು ಮಾತು ಹಿಂಗೆ ಹೇಳಿದ್ದಾಳೆ ಅಂತ ಒಬ್ರಾದ್ರೂ ಅರ್ಥ ಮಾಡ್ಕೊಂಡ್ರಾ? ತರಕಾರಿ ನೋಡಿ ನೂರ ಇಪ್ಪತ್ತು ರೂಪಾಯಿ ಕೆ ಜಿ ತಂದಿದ್ದೀನಿ. ಒಂದು ಕೆ ಜಿ ತರಕಾರಿ ತಂದಿದ್ದೀನಿ, ಎಲ್ಲ ಇಲ್ಲ ಹಾಕಿದ್ದಾರೆ ಇಲ್ಲಿ ನೋಡಿ. ನೂರ ಇಪ್ಪತ್ತು ರೂಪಾಯಿ ಕೊಟ್ಟು ಒಂದು ಕೆ ಜಿ ತರಕಾರಿ ತಂದಿದ್ದೀನಿ. ಯಾಕೆ ಯಾಕೆ ಬಡವರಾಗಬೇಕು ನೋಡಿ, ಇಂಥದಕ್ಕೆ ಬಡವರಾಗುತ್ತೆ. ಸ್ವಲ್ಪ ಕಷ್ಟ ಆದರೂ ಆಗಲಿ, ರೈತರಿಂದ ನೇರವಾಗಿ ನಮಗೆ ತಲುಪಿದ್ರೆ ನಾವು ದುಡಿಯೋ ದುಡ್ಡಲ್ಲೂ ಉಳೀತದೆ, ಅವ್ರು ಪಡೋ ಕಷ್ಟಕ್ಕೂ ಬೆಲೆ ಸಿಗುತ್ತೆ. ಅವ್ರು ಬೆಳೆಯಲ್ಲ, ಮಧ್ಯದವ್ರು ಹೋಗಿ ಇಲ್ಲ ಸಂಪಾದನೆ ಮಾಡಿ ತಗೊಳ್ಳಲ್ಲ, ಕಡಿಮೆ ಬೆಲೆಗೆ ತರ್ತಾರೆ, ಜಾಸ್ತಿ ಮಾರ್ಕತ್ತಾರೆ. ಅದು ನನ್ನ ಉದ್ದೇಶ ಆಗಿತ್ತು. ಜನ ಹಿಂಗೆ ಅರ್ಥ ಮಾಡ್ಕೊಂಡ್ರು. ಏನು ಮಾಡಲಿ, ನಾನು ಏನು ಮಾಡಿದ್ರು ಕೆಟ್ಟದ್ದು ಅಂತಾರೆ. ನಾನು ಕೆಟ್ಟೋಳೆ ಅಲ್ಲ, ಹಂಗೆ ನೋಡಿ, ಈ ಕಾಳಿಗೆ ತೊಂಬತ್ತು ರೂಪಾಯಿ ಕೊಟ್ಟಿದ್ದೀನಿ ಒಂದು ಟೈಮ್ಗೆ. ಬಸ್ಸಾರು ಮಾಡೋದು, ಮುದ್ದೆ ಮಾಡೋದು, ಊಟ ಮಾಡೋದು. ಅದು ಹೇಳ್ತಾರೆ, ಅದೇನು ಯಾರು ಮಾಡಬಾರ್ದಾ? ಕೆಲವರು ನಾವು ಮಾಡ್ತೀವಿ ಅಂತ. ನೀವು ಮಾಡ್ತೀರಾ, ನಾನು ಮಾಡ್ತೀನಿ, ಎಲ್ಲರೂ ಮಾಡಲ್ಲ. ನಾನು ಕಂಡಂಗೆ ನನಗೆ ಎಷ್ಟು ಮೆಸೇಜು, ಅಕ್ಕ ನೀನು ಮುದ್ದೆ ತೋರಿಸಿ ಬಾಯಿ ನೀರು ಸುರಿಸ್ತೀಯ ಅಕ್ಕ ನನಗೆ, ನಿಮ್ಮ ತಂಗಿದಿರು ಮುದ್ದೆನೇ ಮಾಡಲ್ಲ, ನನ್ನ ಹೆಂಡ್ತಿ ಅಡುಗೆನೇ ಮಾಡಲ್ಲ, ನಿಮ್ಮ ಅತ್ತಿಗೆ ಅಡುಗೆನೇ ಮಾಡಲ್ಲ. ಹೌದಾ ಬ್ರದರ್ ಅಂತ ಹಾಕಿದ್ರೆ, ಹೌದು ನಿಮ್ಮ ಅತ್ತಿಗೆ ಅಡುಗೆನೇ ಮಾಡಲ್ಲ, ಹೋಟ್ಲಲ್ಲೇ ತಿನ್ನಿಸ್ಬೇಕು, ತಂದು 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 ನಾನು ತಿನ್ನಬೇಕು, ನನಗೂ ತುಂಬ ಆಸೆ ಅಂತ ತುಂಬ ಅಣ್ಣ ತಮ್ಮದಿರು ಮೆಸೇಜ್ ಮಾಡ್ತಾರೆ. ಬೇಕಾದ್ರೆ ಸ್ಕ್ರೀನ್ ಶಾಟ್ ಹೊಡೆದಿನೂ ಹಾಕ್ಕೊಡ್ತೀನಿ. ಒಂದು ರಾಶಿ ಇದೆ, ಒಂದಲ್ಲ ಎರಡಲ್ಲ. ನಾನು ಇಲ್ಲೂ ಅಷ್ಟೇ, ನಮ್ಮ ಮನೆ ಹತ್ರ ನಾನು ಕಂಡಂಗೆ ಸುಮಾರು ಜನ ಅದು ಹೆಂಗೆ ಮಾಡ್ತೀಯವ ತಾಯಿ ನೀನು ಯಾವಾಗಲೂ ಬೇಸ್ತಿ ಅಡುಗೆ ಮನೆ ಸೇರ್ಕೊಂಡು, ನಮ್ಮ ಕೈಲಾಗಲ್ಲಪ್ಪ, ನಾನು ಹೊರಗಡೆ ತರಿಸ್ಬಿಡ್ತೀನಿ, ನನಗೆ ಮುದ್ದೆನೇ ಮಾಡೋಕ್ಕೆ ಬರಲ್ಲಪ್ಪ, ನಾವು ಮುದ್ದೆನೇ ತಿನ್ನಲ್ಲಪ್ಪ, ನಮ್ಗೆ ಇಷ್ಟನೇ ಆಗಲ್ಲಪ್ಪ. ಒಂದ ಎರಡ ಅದು ಗೊತ್ತಾಗತ್ತೆ ಅದು ಯಾರ್ಯಾರು ಆ ಥರ ಮಾಡ್ತಾರಂತ. ಬಟ್ ಏನೋ ಬಿಲ್ಡಪ್ ಕಲ್ತಿ ಮಾಡಿರೋರಿಗೆ ಓ ಯಾರು ಮಾಡಬಾರ್ದ ಅಂತ ಅನ್ಸುತ್ತೆ. ಮಾಡ್ದಲೇ ಇರೋರು ಇದ್ದಾರೆ, ನನಗೆ ಗೊತ್ತು, ಯಾಕೆಂದರೆ ನನ್ನ ಹತ್ರ ಮಾತಾಡ್ತಾರೆ. ಮಾಡ್ದಲೇ ಇರೋರು ಎಲ್ಲರಿಗೂ ಹೇಳೋದಲ್ಲ, ಕೆಲವ್ರಿಗೆ ಮೂರು ಟೈಮ್ ತಿನ್ನಿಲ್ಲಾರು ಒನ್ ಟೈಮ್ ಆದರೂ ಮುದ್ದೆ ಮಾಡ್ಕೊಂಡು ತಿನ್ನಿ ಅನ್ನೋದು ತಿನ್ನಬೇಕು, ನೀವು ಚೆನ್ನಾಗಿರ್ಬೇಕು ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಈಗ ನೋಡಿ, ನಾನು ರೀಲ್ಸ್ ಮಾಡೋದಕ್ಕೆ ಬೈತಾರೆ, ಒಂದು ವಿಡಿಯೋ ಮಾಡಿದ್ರೆ ಬೈತಾರೆ. ನಾನು ಇವೆಲ್ಲ ಮಾಡಿದ್ರೆ ತಾನೇ ನನಗೆ ಎಷ್ಟು ಜನ ಅಣ್ಣ ತಮ್ಮದಿರು ಸಿಕ್ಕಿದ್ದಾರೆ, ಎಷ್ಟು ಜನ ಅಕ್ಕ ತಂಗಿದಿರು ಸಿಕ್ಕಿದ್ದಾರೆ. ಏನು ಕಳ್ಕೊಳ್ಳೋದೇನು, ಇಷ್ಟ ಆದರೆ ನೋಡಿ, ಏನೋ ನಿಮ್ಮ ಅಕ್ಕನ ತಂಗಿನ ಅಂತ. ಇಷ್ಟ ಆಗಿಲ್ಲ, ಬೆಳ್ಳಿರೋದೇ ಏನಕ್ಕೆ, ದೇವ್ರ ಸೃಷ್ಟಿ ಮಾಡಿದ್ದ ದುಡ್ಕೊಂಡ್ ತಿನ್ಲಿ ಅಂತ. ಈಗ ಏನಿಲ್ಲ, ಫೋನ್ ಎತ್ತಕ್ಕಷ್ಟೇ ಯೂಸ್ ಆಗುತ್ತೆ. ಹಿಂಗೆ ಅಂದ್ಬಿಟ್ರೆ ಹೊಂಟೋಯ್ತೀನಿ ನಾನು. ನಾನು ನಿಮ್ಮ ಫೋನಿಗೆ ಬರಬೇಕು ಅಂತ ಹಾಕಲ್ಲ, ನಾನು ಫೋನಲ್ಲಿ ಹಾಕೋತೀನಿ, ಅದು ನಿಮ್ಮ ಫೋನಿಗೆ ಬರುತ್ತೆ. ನಾನು ಏನು ಮಾಡಲಿ, ನನಗೆ ತುಂಬ ಜನದ ಹತ್ರ ಮಾತಾಡಬೇಕು. ನಮ್ಮ ನನ್ಗೆ ಅಕ್ಕ ಅನ್ನೋರ ಜೊತೆ ನಾನು ಎಲ್ಲ ಒಬ್ರಿಗಿಬ್ರು ಮಿಸ್ ಆಗುತ್ತೆ. ನಮ್ಮ ಪ್ರತಿಯೊಬ್ಬರ ಹತ್ರನೂ ಮಾತಾಡ್ತೀನಿ, ನನಗೆ ಅದೇ ಖುಷಿ. ಇಷ್ಟು ಜನ ನಮ್ಮವರೇ ಮಾತಾಡ್ಸ್ತಿಲ್ಲ, ಈಗ ನಮ್ಮೋರು ಅಲ್ದಿದ್ರು ಎಷ್ಟು ಚೆನ್ನಾಗಿ ಅಕ್ಕ ರಿಪ್ಲೈ ಮೀ ಅಂತಾರಲ್ಲ, ಹೊಟ್ಟೆ ಕಳ್ಳು ಕಿತ್ತು ಬಂದಂಗೆ ಆಗುತ್ತೆ, ಎಷ್ಟು ಖುಷಿ ಆಗುತ್ತೆ. ನಾನು ಮಾತಾಡ್ತೀನಿ, ನನ್ಗೆ ಅದ್ರಲ್ಲಿ ಏನೋ ಒಂದು ಖುಷಿ. ಹೊರಗಡೆ ಹೋದಾಗ ಅಷ್ಟೇ ಅಕ್ಕ ಅಂತ ಮಾತಾಡ್ಸ್ತಾರೆ, ಅದು ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಅದು ಪ್ರೀತಿ ಇರೋರಿಗೆ ಗೊತ್ತಾಗುತ್ತೆ, ಬೇರೆಯವ್ರಿಗೆ ಗೊತ್ತಾಗಲ್ಲ. ಅಂದರೆ ಬೇರೆಯವ್ರಿಗೆ ನಾವು ತಲೆ ಕೆಡ್ಸ್ಕೊಳಲ್ಲ, ನೀವು ಪ್ರೀತಿ ಮಾಡೋರು ಕೇಳ್ಕೊತೀನಿ, ನೀವು ಮುದ್ದೆ ಮಾಡ್ಕೊಂಡು ಊಟ ಮಾಡಿ. ಖುಷಿ ಆದರೆ ನಾನು ರೀಲ್ಸಲ್ಲಿ ಏನಾದ್ರು ಮಾಡ್ತಾಳಿದ್ರೆ ತಪ್ಪಾಗಿದ್ದರೆ ಕ್ಷಮಿಸಿ, ನಿಮ್ಮ ಅಕ್ಕನ ತಂಗಿನಲ್ವಾ, ಏನಾದ್ರು ಒಳ್ಳೇದು ಮಾಡಿದ್ರೆ ಹಾಯ್ ಅಕ್ಕ ಖುಷಿ ಆಯಿತು ಅಂತ ಒಂದು ಕಮೆಂಟು ಒಂದು ಲೈಕ್ನ ಹಾಕಿ. ಯೂಟ್ಯೂಬ್ ಇವಾಗ ಮಾಡ್ತಾ ಇರೋದು ನಾನು ನಾನು ಐದು ವರ್ಷದಿಂದ ರೀಲ್ಸ್ ಮಾಡ್ತಾಯಿದ್ದೀನಿ. ದುಡ್ಡು ಮಾಡಬೇಕು ಅನ್ನಂಗಿದ್ರೆ ಅವಾಗಲೇ ಯೂಟ್ಯೂಬು ಫೇಸ್ಬುಕ್ಕು ಮಾಡ್ತಿದ್ದೆ. ನಾನು ಖುಷಿಗೆ ಒಂದೊಂದು ರೀಲ್ಸ್ ಮಾಡ್ಕೊಂಡು ಇನ್ಸ್ಟಾಗ್ರಾಮಲ್ಲಿ ಬಂದಿರೋಳು ನಾನು. ನನಗೆ ಅದು ದುಡ್ಡು ಮಾಡೋದು, ಅದು ಮಾನಿಟೈಸು, ಅದ್ರ ಬಗ್ಗೆ ನನಗೆ ಅರಿವಿಲ್ಲ. ರೀಲ್ಸ್ ಮಾಡಬೇಕು, ಖುಷಿಯಾಗಿರಬೇಕು, ಏನು ಮಾಡಿದ್ರು ನಿಮಗೆಲ್ಲ ತಲುಪಿಸ್ಬೇಕು ನಾನು. ಇದು ವಾಯ್ಸು ಕೆಟ್ಟಾಗಿದೆ, ನಾನು ಒಳ್ಳೇದೇಳಿದ್ರು ಕೆಟ್ಟಾಗಿ ಬರುತ್ತೆ, ಅದಕ್ಕೆ ಜಾಸ್ತಿ ವೈರಲ್ ಆಗುತ್ತೆ. ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ, ಯಾ ದೊಡ್ಡವರಾಗಲಿ ಚಿಕ್ಕವರಾಗಲಿ ಹೆಲ್ಮೆಟ್ ಹಾಕ್ಕೊಂಡೆ ಗಾಡಿ ಓಡಿಸ್ಬೇಕು ಅಂತ. ಯಾರೋ ಪುಣ್ಯಾತ್ಮ ಫೋನ್ ಮಾಡಿ ನಮ್ಮ ಡೈರೆಕ್ಟ್ರ್ ಕಡೆಯಿಂದ ನಂಬರ್ ತೊಗೊಂಡು ಫೋನ್ ಮಾಡಿ ಧಮ್ಕಿ, ವಿತ್ತಿನ್ I ಐದು ಸೆಕೆಂಡಲ್ಲಿ ವಿಡಿಯೋ ಡಿಲೀಟ್ ಆಗಬೇಕು ಅಂತ.
ವಿತ್ತಿ ಅದ್ರಲ್ಲಿ ತಪ್ಪೇ ಇಲ್ಲ. ಅವು ಯಾವ ರೀತಿ ಮಾತಾಡಿದ್ದು ಅಂದ್ರೆ, ಹೆಣ್ಣು ಮಗ್ಳ ಹತ್ರ ಹೆಂಗ್ ಮಾತಾಡ್ಬೇಕು ಅನ್ನೋ ನಾಲೆಡ್ಜ್ ಕೂಡ ಇಲ್ಲ. ನನಗೆ ಬರುತ್ತೆ, ಆದ್ರೆ ಪದ ಮಾತಾಡಕ್ಕಾಗಲ್ಲ, ಮಾತಾಡ್ಬಿಡ್ಬೋದು. ಯಾಕೆ ಸುಮ್ಮನೆ ಮಕ್ಕಕ್ಕೆ ಸಿಡಿಸ್ಕೊಳ್ಳೋದು? ಹಾ, ಇಲ್ಲ ಹೇಳಿ ಅಂದೇ ಅಷ್ಟೇ ಫೋನ್ ಬಂತು. ಏನ್ ಹೇಳಿ ಅಂತ ಕೇಳ್ತೀಯ, ರೆಸ್ಪೆಕ್ಟ್ ಕೊಡು ಅಂತ. ನನಗೆ ರೆಸ್ಪೆಕ್ಟ್ ಹೇಳಿ ಅಂದ್ರೆ ರೆಸ್ಪೆಕ್ಟ್ ಅನ್ನೋದು ಗೊತ್ತು, ಬೊಗಳು ಅಂದ್ರೆ ರೆಸ್ಪೆಕ್ಟ್ ಅನ್ನೋದು ಗೊತ್ತಿಲ್ಲ. ಆಮೇಲೆ ಬೊಗಳು ಅಂದೆ, ಅವಾಗ ಮುಂದಕ್ಕೆ ಬೊಗಳಿತ್ತು. ಹಿಂಗೂ ಇರ್ತಾರೆ, ನಾನು ಏನ್ ಮಾಡೋದು, ಹಿಂಗೆ ಹಿಂಗೆಲ್ಲ ಇರುತ್ತೆ. ನಾನು ಹೇಳೋದಿಷ್ಟೇ, ಇನ್ಮೇಲೆ ರೊಟ್ಟಿ ಮಾಡೋದು ಮುದ್ದೆ ಮಾಡೋದು ತುಂಬ ಜನ ಅಕ್ಕ ನಮ್ಗೆ ಹೇಳ್ಕೊಡಿ, ಬಸ್ಸಾರು ಮಾಡೋದು ಹೇಳ್ಕೊಡಿ ಅಂತಾರೆ. ನಾನು ಇನ್ಮೇಲೆ ಅದು ವಿಡಿಯೋ ಮಾಡ್ತೀನಿ, ಮುದ್ದೆ ಮಾಡೋದು ರೊಟ್ಟಿ ಮಾಡೋದೆಲ್ಲನೂ. ಅಂಗಡಿನೂ ಮಾಡ್ತೀನಿ. ನನ್ನ ಮಗಂದು ಎಸ್ ಎಲ್ ಸಿ ಇನ್ನೇನು ಬರುತ್ತೆ ಇನ್ನೊಂದು ನಾಲ್ಕೈದು ತಿಂಗಳು. ಯಾರಿಗಾದ್ರೂ ಅನಾಥರ ಊಟನೂ ಕೊಡೋಣ. ನಿಮ್ಮ ಅಕ್ಕಪಕ್ಕ ಯಾರಾದರೂ ಅಂಗವಿಕಲಿದ್ದಾರಾ, ಅನಾಥರಿದ್ದಾರಾ, ವಯಸ್ಸಾಗಿರೋರು ಇದ್ದಾರಾ, ಎಷ್ಟೇ ಕಷ್ಟ ಆಗಲಿ ನಾನಿರೋ ಜಾಗದಲ್ಲಿ ಮಾಗಡಿ ರೋಡು ತಾವರೆಕೆರೆಯಿಂದ ಸುಂಕದ ಕಟ್ಟೆವರೆಗೂ ನನಗೊಂದು ಕಮೆಂಟ್ ಹಾಕಿ ಸಾಕು, ಅಕ್ಕ ಇಂಥ ಜಾಗದಲ್ಲಿದ್ದಾರಂತ. ವಿತಿನ್ ಹಾಫ್ ಅನ್ ಅವರಲ್ಲಿ ನಾನು ಅವ್ರಿಗೆ ಊಟ ಕೊಟ್ಟು ಇಮ್ಮಿಡಿಯೇಟ್ ನಿಮಗೆ ಫೋಟೋ ಕಳಿಸ್ತೀನಿ. ನಾನೇ ಸುಮ್ಮನೆ ಹಿಂಗೆ ಮಾತಾಡ್ತೀನಿ ಅಂತಲ್ಲ, ನಾನು ಯಾವುದೋ ಫೋಟೋ ವೀಡಿಯೋಸ್ ಹಾಕ್ತಾ ಇಲ್ಲ. ಯಾರಿಗಾದ್ರೂ ಏನಾದರೂ ಕೊಡೋದು, ನನ್ನ ಗಾಡೀಲಿ ಹೋಗ್ತಾ ಇದ್ರೆ ಒಬ್ಬರು ಯಾರಾದರೂ ವಯಸ್ಸಾದವ್ರು ಹೋಗ್ತಾ ಇದ್ರೆ ಒಬ್ರನ್ನ ಹೋಗಕ್ಕೆ ಬಿಡಲ್ಲ. ನನ್ನ ಮಕ್ ಮಗಂಗೆ ಬಿಡಕ್ಕೆ ಹೋಗ್ತೀನಾ, ತಿಂಡಿ ಕೊಡಕ್ಕೆ ಹೋಗ್ತೀನಾ, ಊಟ ತಿಂಡಿನ, ಅವಾಗಲೂ ಅಷ್ಟೇ ಹೆಣ್ಮಕ್ಳು ಕೆಲ್ಸಕ್ಕೆ ಟೈಮ್ ಆಗಿಬಿಟ್ಟಿರುತ್ತೆ, ಸ್ನಾನ ಮಾಡಿರ್ತಾರೆ, ನೀರು ತೊಟ್ಟಿಕ್ತಾ ಇರುತ್ತೆ, ಹೆಂಗ್ ಓಡ್ತಾ ಇರ್ತಾರೆ ಅಂದ್ರೆ ಕಣ್ಣಲ್ಲಿ ನೀರೇ ಬಂದ್ಬಿಡುತ್ತೆ. ಒಬ್ರನ್ನೆಲ್ಲ ಇಬ್ರನ್ನ ಕೂರ್ಸ್ಕೊಂಡೋಗಿ ಅವ್ರು ಹೋಗೋ ಗಾರ್ಮೆಂಟ್ಸ್ ಹತ್ರ ಬಿಟ್ಟು ಬರ್ತೀನಿ. ಇವನ್ನ ನನ್ನ ಕೈಯಲ್ಲಿದೆ, ಇವನ್ನದ ಸಾಕ್ಷಿ ಆಣೆ ನಾನು ಹೇಳಿದ ಮತ್ತೆ ಸತ್ಯ. ಸುಳ್ಳು ಹೇಳಿ ನಿಮ್ಮ ಹತ್ರ ಪಡ್ಕೊಳ್ಳೋದೇನೂ ಇಲ್ಲ. ಅದು ನನ್ನ ಧರ್ಮ, ನನ್ನ ಕರ್ತವ್ಯ, ದೇವ್ರು ನನಗೆ ಕೊಟ್ಟಿರೋ ಭಾಗ್ಯ ಅಂತ ನಾನು ಮಾಡ್ತೀನಿ. ಇನ್ನು ಆ ವಿಡಿಯೋ ಡಿಲೀಟ್ ಮಾಡಿಸಿದ್ನಲ್ಲ ಪುಣ್ಯಾತ್ಮ, ಉದ್ಧಾರ ಆಗಲಿ. ನನ್ನ ಪ್ರೊಡ್ಯೂಸರು ಡಿಲೀಟ್ ಮಾಡಮ್ಮ ಆಯಿತು ಅಂತ ಅಂದಿದ್ದಕ್ಕೆ ಡಿಲೀಟ್ ಮಾಡಾಕ್ದೆ. ಅದ್ರಲ್ಲಿ ಒಂದು ಕಂಟೆಂಟ್ ಕೊಟ್ಟಿದ್ವಿ ನಾನು ನಮ್ಮಣ್ಣ, ಒಬ್ರು ಅಧಿಕಾರಿ ಹೆಸರು ಒಬ್ಬ ವ್ಯಕ್ತಿ ಹೆಸರು ಹೇಳಿರಲಿಲ್ಲ. ತುಂಬ ಬೇಜಾರಾಯಿತು. ನಮ್ಮನ್ನು ತುಳಿಯೋರು ಎಲ್ಲೋ ಇಲ್ಲ, ನಮ್ಮಲ್ಲೇ ಇದ್ದಾರೆ. ಬಿಟ್ಟಾಕಿ, ಯಾವ ಓನರ್ ಆದ್ರೂ ಎಲ್ಲ ಉದ್ರೋಗೋರೆ, ಪರ್ಮನೆಂಟ್ ಆಗಿರೋರು ಯಾರೂ ಇಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ. ಹೊಟ್ಟೆ ತುಂಬ ಅಡುಗೆ ಮಾಡ್ಕೊಂಡು ಊಟ ಮಾಡಿ. ಹೊರಗಡೆ ಕಷ್ಟಪಟ್ಟು ಕೆಲಸ ಮಾಡ್ಕೊಂಬರ್ತಾರೆ ನನ್ನ ಅಣ್ಣ ತಮ್ಮಂದರು. ದಯವಿಟ್ಟು ಮನೇಲಿರೋ ಅಂಥವ್ರು ಮನೇಲಿ ಅಡುಗೆ ಮಾಡಿ, ಮೂರು ಟೈಮನ್ನು ಬಿಸಿ ಬಿಸಿದು ಮಾಡ್ಕೊಂಡು ನೀವು ತಿನ್ನಿ, ನನ್ನ ಅಣ್ಣ ತಮ್ಮದಿರ್ಗೂ ತಿನ್ನಿಸಿ. ನಾನಂತೂ ಏನು ಸುಳ್ಳು ಹೇಳಿಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ. ಟಾಟಾ.